ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಆಚಾರ್ಯ ಸತ್ಯೇಂದ್ರ ದಾಸರು ದೇಹತ್ಯಾಗ ಮಾಡಿದ್ದಾರೆ. ಈ ದೇಶ ಕಂಡ ಮಹಾನ್ ಸಂತರು, ಶ್ರೀರಾಮನ ಪರಮಭಕ್ತರು, ಅಯೋಧ್ಯೆಯ ರಾಮ ಜನ್ಮಭೂಮಿ ದೇವಸ್ಥಾನದ ಪ್ರಧಾನ ಅರ್ಚಕರು, ತಮ್ಮ ಇಡೀ ಜೀವನವನ್ನ ರಾಮನ ಸೇವೆಗೆ ಮೀಸಲಾಗಿಟ್ಟಿದ್ದವರು ಸತ್ಯೇಂದ್ರ ದಾಸರು. ಶ್ರೀರಾಮ ಮಂದಿರ ಹೋರಾಟದ ಬೇರೆ ಬೇರೆ ಹಂತಗಳಲ್ಲಿ ಇವರು ನಿರ್ವಹಿಸಿದಂತಹ ಪಾತ್ರ ಇದೆಯಲ್ಲ, ಅವರ ಆಧ್ಯಾತ್ಮಿಕ ಶ್ರದ್ಧೆ ಇದೆಯಲ್ಲ, ರಾಮನೆಡೆಗಿನ ಅನನ್ಯವಾದ ಭಕ್ತಿ ಸೇವೆ ಇದೆಯಲ್ಲ, ಅದು ಅವಿಸ್ಮರಣೀಯವಾದದ್ದು. ಆ ಮಹಾಯೋಗಿಯ ಬದುಕನ್ನ ಸಿಂಹಾವಲೋಕನ ಮಾಡೋದೇ ನಾವು ಅವರಿಗೆ ಸಲ್ಲಿಸುವಂತಹ ನಿಜವಾದ ಶ್ರದ್ಧಾಂಜಲಿ. ನೋಡಿ, ಆಚಾರ್ಯ ಸತ್ಯೇಂದ್ರ ದಾಸರು 1945 ಮೇ 20ನೇ ತಾರೀಕು ಉತ್ತರ ಪ್ರದೇಶದ ಸಂತ ಕಬೀರ್ ಜಿಲ್ಲೆನಲ್ಲಿ ಜನ್ಮ ತಾಳ್ತಾರೆ. ಬಾಲ್ಯದಲ್ಲಿ ಅವರು ತಮ್ಮ ತಂದೆಯ ಜೊತೆನಲ್ಲಿ ಅಯೋಧ್ಯೆಗೆ ಮತ್ತೆ ಮತ್ತೆ ಭೇಟಿ ಕೊಡ್ತಾ ಇರ್ತಾರೆ. ಈ ಭೇಟಿ ಅವರ ಆಧ್ಯಾತ್ಮಿಕ ಜೀವನದ ಮೇಲೆ ಒಂದು ಗಾಢವಾದ ಪ್ರಭಾವವನ್ನು ಬೀರುತ್ತೆ. ಪ್ರತಿ ಪ್ರವಾಸಗಳು ರಾಮನ ಮೇಲಿನ ಭಕ್ತಿ ವೈರಾಗ್ಯವನ್ನು ಹುಟ್ಟಿಸುತ್ತೆ, ರಾಮನ ಸೇವೆಗೆ ನಿಲ್ಲೋದಕ್ಕೆ ಪ್ರೇರೇಪಣೆ ಕೊಡುತ್ತೆ. 1955ರಲ್ಲಿ ಆಗ ಬಹುಶಃ ಅವರಿಗೆ ಒಂದು 10 ವರ್ಷ ಇರ್ಬೋದೇನೋ, ಆಗ ಅವರು ವೈರಾಗ್ಯವನ್ನ ಸ್ವೀಕಾರ ಮಾಡ್ತಾರೆ. ಸಿದ್ಧಪೀಠ ಹನುಮಾನ್ಗಡಿ ಮಠದ ಮಹಂತ ಬಾಬಾ ಅಭಿರಾಮ್ ದಾಸರ ಶಿಷ್ಯರಾಗ್ತಾರೆ. ಅಭಿರಾಮ್ ದಾಸರೇನ್ ಕಡಿಮೆ ಅನ್ಕೋಬೇಡಿ. ಅಭಿರಾಮ್ ದಾಸರು 1949ರಲ್ಲಿ ರಾಮಲಲ್ಲಾ ವಿಗ್ರಹ ರಾಮ ಜನ್ಮಭೂಮಿಯ ರಾಮ ಹುಟ್ಟಿದ ಸ್ಥಳದಲ್ಲಿ ಹಠಾತ್ತನೆ ಪ್ರತ್ಯಕ್ಷ ಆಯಿತು ಅಂತ ಘೋಷಣೆ ಮಾಡಿದಂತಹ ಮಹಾನ್ ಸಾಧು. ಕೆಲವರು ಮಧ್ಯರಾತ್ರಿಯಲ್ಲಿ ರಾಮಲಲ್ಲಾನನ್ನ ಅಭಿರಾಮ್ ದಾಸರು ಆತನ ಜನ್ಮ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಬಹುಶಃ ಈ ಸಂತನ ಪ್ರಯತ್ನ ಇಲ್ಲ ಅಂದಿದ್ರೆ ಇವತ್ತು ನಾವು ಇವತ್ತಿನ ಈ ಭವ್ಯ ರಾಮ ಮಂದಿರವನ್ನ ನೋಡೋಕೆ ಆಗ್ತಾ ಇರ್ಲಿಲ್ವೇನೋ. ರಾಮ ಜನ್ಮಭೂಮಿ ಹೋರಾಟದ ಆ ಕಾವು, ಆ ಕಿಚ್ಚು, ಆ ತೀವ್ರತೆ ಇರ್ತಾ ಇರ್ಲಿಲ್ವೇನೋ. ಅವರು ತೀರ್ಕೊಂಡಾಗ ನೀವು ನೋಡ್ಬೇಕಾಗಿತ್ತು, ಅವ್ರು ತೀರ್ಕೊಂಡಾಗ ಇಡೀ ಅಯೋಧ್ಯೆ ಕಣ್ಣೀರ್ ಹಾಕಿತ್ತು. ಅಂತಹ ಅಭಿರಾಮ್ ದಾಸರ ಶಿಷ್ಯರಾಗಿದ್ದವರು ಸತ್ಯೇಂದ್ರ ದಾಸರು. ಸತ್ಯೇಂದ್ರ ದಾಸರ ತಂದೆ ಕೂಡ ಅಭಿರಾಮ್ ದಾಸರ ಶಿಷ್ಯರಾಗಿದ್ದವರು. ಸತ್ಯೇಂದ್ರ ದಾಸರು ಸಂಸ್ಕೃತ ಪಾಠಶಾಲೆಯಲ್ಲಿ ದೀರ್ಘವಾದ ಸಂಸ್ಕೃತವನ್ನ ಅಧ್ಯಯನ ಮಾಡ್ತಾರೆ, ಆಚಾರ್ಯ ಪದವಿಯನ್ನ ಪಡ್ಕೊಳ್ತಾರೆ. ಅವ್ರಿಗೆ ಸುಮ್ಮನೆ ಬಂದಿರೋದಲ್ಲ ಆಚಾರ್ಯ ಪದವಿ, ಸಂಸ್ಕೃತದಲ್ಲಿ ಮಹಾನ್ ವಿದ್ವಾಂಸರಾಗಿ ತೆಗೆದುಕೊಂಡಿರುವಂತಹ ಪದವಿ ಅದು. ವೇದ, ಶಾಸ್ತ್ರ, ಪುರಾಣ ಇದೆಲ್ಲವನ್ನು ಸಂಸ್ಕೃತದಲ್ಲಿ ಅಧ್ಯಯನ ಮಾಡಿರ್ತಾರೆ, ಅದೆಲ್ಲದರಲ್ಲೂ ನಿಪುಣರಾಗಿರ್ತಾರೆ ಸತ್ಯೇಂದ್ರ ದಾಸರು. 1976ರಲ್ಲಿ ಅವರು ರಾಮಕೋಟದ ತ್ರಿದಂಡ ದೇವ ಸಂಸ್ಕೃತ ಪಾಠಶಾಲೆಯಲ್ಲಿ ಸಂಸ್ಕೃತ ವ್ಯಾಕರಣ ಶಿಕ್ಷಕರಾಗಿ, ಗ್ರಾಮರ್ ಟೀಚರ್ ಆಗಿ ಅಲ್ಲಿಗೆ ಸೇರ್ಕೊಳ್ತಾರೆ. ಅವ್ರ ಸಂಬಳ ಎಷ್ಟು ಗೊತ್ತಾಗ? ಕೇವಲ 75 ರೂಪಾಯಿ. ಪಾಠಶಾಲೆಯ ಜೊತೆಗೆ ಸತ್ಯಧಾಮ ಗೋಪಾಲ್ ದೇವಸ್ಥಾನದಲ್ಲಿ ಕೂಡ ಅವರು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. 1992 ಮಾರ್ಚ್ 1ನೇ ತಾರೀಕು ಬಾಬರಿ ಮಸೀದಿಯ ಒಳಗಡೆ ರಾಮಲಲ್ಲಾ ವಿಗ್ರಹ ಇತ್ತಲ್ಲ, ಆ ವಿಗ್ರಹದ ಆ ದೇವಾಲಯದ ಅರ್ಚಕರಾಗಿ ಅಧಿಕೃತವಾಗಿ ಇವರನ್ನ ನೇಮಕ ಮಾಡುತ್ತೆ ನ್ಯಾಯಾಲಯ. ಬಾಬರಿ ಮಸೀದಿ ವಿವಾದ ತೀವ್ರಗೊಂಡ ಸಮಯದಲ್ಲಿ ನಿರಂತರವಾಗಿ ರಾಮನ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ ಸತ್ಯೇಂದ್ರ ದಾಸರು. 1992 ಡಿಸೆಂಬರ್ 6ನೇ ತಾರೀಕು ಬಾಬರಿ ಮಸೀದಿ ಧ್ವಂಸಗೊಂಡಾಗ ರಾಮಲಲ್ಲಾ ವಿಗ್ರಹವನ್ನ ರಕ್ಷಿಸಿದಂತವರು ಆಚಾರ್ಯ ಸತ್ಯೇಂದ್ರ ದಾಸರು. ಒಂದ್ ಕಡೆ ಡೋಮ್ಗಳು ಒಂದರ ಮೇಲೊಂದು ಬೀಳ್ತಾ ಇರುತ್ತೆ, ಪೊಲೀಸರು ಹೊರಗಡೆ ಲಾಠಿ ಪ್ರಹಾರ ಮಾಡ್ತಾ ಇರ್ತಾರೆ, ಗುಂಡಿನ ಸುರಿಮಳೆ ಆಗ್ತಾ ಇರುತ್ತೆ, ಜನ ಸಾಗರದ ರೀತಿಯಲ್ಲಿ ನುಗ್ತಾ ಇರ್ತಾರೆ. ಆ ಸಮಯದಲ್ಲಿ ಬಾಬ್ರಿ ಮಸೀದಿಯ ಒಳಗಡೆ ನುಗ್ಗಿ ರಾಮಲಲ್ಲಾನ ತೆಗೆದುಕೊಂಡು ಅದನ್ನ ಎದೆಗೆ ಔತಿಚ್ಕೊಂಡು ಸತತ 5 ಗಂಟೆಗಳ ಕಾಲ ನಿಂತಿರ್ತಾರೆ. ಆ ನಂತರ ತಮ್ಮ ಜೊತೆಗಾರರ ಸಹಾಯದಿಂದ ರಾಮ ಹುಟ್ಟಿದ ಅದೇ ಜಾಗದಲ್ಲಿ ಒಂದು ಶೆಡ್ ಅನ್ನ ಕಟ್ಟಿ, ಒಂದು ತಾತ್ಕಾಲಿಕ ಮಂದಿರವನ್ನ ಕಟ್ಟಿ ಅಲ್ಲಿ ರಾಮಲಲ್ಲಾನನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಸತ್ಯೇಂದ್ರ ದಾಸರು. ಸತ್ಯೇಂದ್ರ ದಾಸರು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಫೈಜಾಬಾದ್ನ DC ಬರೋವರೆಗೂ ಅಲ್ಲಿಂದ ನಾನು ಕದಲೋದಿಲ್ಲ ಅಂತ ಕೂತ್ ಬಿಡ್ತಾರೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಇಲ್ಲಿಂದ ಯಾವ ಕಾರಣಕ್ಕೂ ಒಂದಿಂಚು ಕದಲೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ. ಅನಂತರ DC ಅಲ್ಲಿಗೆ ಬರ್ತಾರೆ. DC ಅಲ್ಲಿಗೆ ಬಂದು ರಾಮಲಲ್ಲಾನನ್ನ ಯಾವುದೇ ಕಾರಣಕ್ಕೂ ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡೋದಿಲ್ಲ, ಕದಲಿಸೋದಿಲ್ಲ ಅನ್ನೋ ಅಶ್ಯೂರೆನ್ಸ್ ಸಿಕ್ಕಿದ ಮೇಲೆ ಅವರು ಅಲ್ಲಿಂದ ಹೊರಡ್ತಾರೆ. ಹೀಗೆ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಸ್ಥಳದಲ್ಲಿ, ರಾಮ ಹುಟ್ಟಿದ ಆ ಜಾಗದಲ್ಲಿ ರಾಮಲಲ್ಲಾನ ವಿಗ್ರಹವನ್ನ ಆಚಾರ್ಯ ಸತ್ಯೇಂದ್ರ ದಾಸರು ಪ್ರತಿಷ್ಠಾಪನೆ ಮಾಡಿದ್ರೆ ಆ ವಿಗ್ರಹಕ್ಕೆ ಮೊದಲ ಆರತಿಯನ್ನ ಮಾಡಿದವರು ನಮ್ಮ ಉಡುಪಿಯ ಪೇಜಾವರ ಮಠದ ವಿಶ್ವೇಶ್ವರ ತೀರ್ಥರು. ಎಂತಹ ಮಹಾನ್ ಸಂತರುಗಳು ಇವರು ಅಂತ ಸುಮ್ಮನೆ ಯೋಚನೆ ಮಾಡಿ. 1992ರಿಂದ 2020ರವರೆಗೆ, ಅಂದ್ರೆ ಸತತವಾಗಿ 22 ವರ್ಷಗಳ ಕಾಲ ನಿರಂತರವಾಗಿ ರಾಮನಿಗೆ ತಾತ್ಕಾಲಿಕ ಮಂದಿರದಲ್ಲಿ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಭಕ್ತಿಯಿಂದ ಸೇವೆ ಸಲ್ಲಿಸಿದವರು ಸತ್ಯೇಂದ್ರ ದಾಸರು. ಆಗ ಅವರ ಸಂಭಾವನೆ ಕೇವಲ 100 ರೂಪಾಯಿ. 22 ವರ್ಷಗಳ ಕಾಲ ಕೇವಲ 100 ರೂಪಾಯಿಗೆ ಅವರು ಕೆಲಸ ಮಾಡಿರ್ತಾರೆ. ಒಂದು ದಿವಸ ಅಸಮಾಧಾನ ವ್ಯಕ್ತಪಡಿಸುವುದಿಲ್ಲ. ತುಂಬಾ ಶ್ರದ್ಧೆಯಿಂದ ಅವರ ಕರ್ತವ್ಯವನ್ನ ನಿಭಾಯಿಸ್ತಾರೆ. 2020 ಮಾರ್ಚ್ 25ನೇ ತಾರೀಕು ನ್ಯಾಯಾಲಯ ಒಂದು ಅದ್ಭುತವಾದ ಐತಿಹಾಸಿಕ ತೀರ್ಪನ್ನ ಕೊಡುತ್ತೆ. ರಾಮ ಮಂದಿರ ನಿರ್ಮಾಣಕ್ಕೆ ಹಸಿರು ನಿಶಾನೆಯನ್ನ ಕೊಡುತ್ತೆ. ಆಗ ಸತ್ಯೇಂದ್ರ ದಾಸರು ಆ ವಿಗ್ರಹವನ್ನ ಹೊಸ ತಾತ್ಕಾಲಿಕ ದೇವಾಲಯಕ್ಕೆ ಸ್ಥಳಾಂತರ ಮಾಡ್ತಾರೆ. ಹೊಸ ರಾಮ ಮಂದಿರ ನಿರ್ಮಾಣ ಪ್ರಾರಂಭ ಆದ್ರೂ ನಿರಂತರವಾಗಿ ಆ ರಾಮಲಲ್ಲಾನಿಗೆ ತಮ್ಮ ಸೇವೆಯನ್ನ ಸಮರ್ಪಿಸ್ತಾ ಹೋಗ್ತಾರೆ. ಆ ರಾಮಲಲ್ಲಾನ ಪೂಜೆಯನ್ನ ಮಾಡ್ತಾ ಹೋಗ್ತಾರೆ. ಜನವರಿ 22, 2024 ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರವಾದ ದಿನ, ಶತಶತಮಾನಗಳ ಕನಸು ನನಸಾದ ದಿನ, ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಉದ್ಘಾಟನೆಯಾದಂತಹ ದಿನ. ರಾಮಲಲ್ಲಾನ 51 ಇಂಚಿನ ಕಪ್ಪು ಗ್ರಾನೈಟ್ ವಿಗ್ರಹವನ್ನ ಹೊಸ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ ಅವತ್ತು. ಆಗ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಆಚಾರ್ಯ ಸತ್ಯೇಂದ್ರ ದಾಸರು ಅಗ್ರ ಪೂಜಾ ಕಾರ್ಯದಲ್ಲಿ ಭಾಗವಹಿಸ್ತಾರೆ. ಇದೊಂದು ಅಯೋಧ್ಯ ರಾಮ ಮಂದಿರದ ಇತಿಹಾಸದಲ್ಲಿ ಒಂದು ಅದ್ಭುತವಾದ ಕ್ಷಣ, ಅವಿಸ್ಮರಣೀಯವಾದ ಕ್ಷಣ. ಅಂತಹ ಸತ್ಯೇಂದ್ರ ದಾಸರು ಮೊನ್ನೆ ಫೆಬ್ರವರಿ 3ನೇ ತಾರೀಕು ಬ್ರೈನ್ ಸ್ಟ್ರೋಕ್ ಇಂದ ಲಕ್ನೋ ಆಸ್ಪತ್ರೆಗೆ ದಾಖಲಾಗ್ತಾರೆ. ಫೆಬ್ರವರಿ 12ನೇ ತಾರೀಕು ಮೊನ್ನೆ ತಮ್ಮ 80ನೇ ವಯಸ್ಸಿನಲ್ಲಿ ಅವರು ತಮ್ಮ ಶರೀರವನ್ನ ತ್ಯಾಗ ಮಾಡ್ತಾರೆ. ಆಚಾರ್ಯ ಸತ್ಯೇಂದ್ರ ದಾಸರು ಕೇವಲ ಒಬ್ಬ ಅರ್ಚಕರಷ್ಟೇ ಅಲ್ಲ, ಶ್ರೀರಾಮನ ಸೇವೆಗೆ ಸಮರ್ಪಿತವಾದಂತಹ ಮಹಾನ್ ಸಂತರು. ಶ್ರೀರಾಮ ಮಂದಿರ ನಿರ್ಮಾಣದ ಇತಿಹಾಸದಲ್ಲಿ ಅವರ ಹೆಸರು ಸದಾಕಾಲ ಚಿರಸ್ಮರಣೀಯವಾಗಿರುತ್ತೆ. ಅವರ ಶ್ರದ್ಧೆ, ತ್ಯಾಗ ಮತ್ತು ಸೇವೆ ಭವಿಷ್ಯದ ಪೀಳಿಗೆಗೆ ಒಂದು ಮಾದರಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಆಚಾರ್ಯ ಸತ್ಯೇಂದ್ರ ದಾಸರು ಸೇವಾ ಪರಂಪರೆಯ ಒಂದು ಜೀವಂತ ದಂತಕತೆ. ಅವರ ಜೀವನವೇ ಭಕ್ತಿ, ಸೇವೆ, ತಪಸ್ಸು ಮತ್ತು ತ್ಯಾಗದ ದೀಪ್ತಿಯ ಕತೆ ಅದು. ಅವರು ರಾಮನ ದಾಸನಾಗಿ ಜನಿಸಿದ್ರು, ಬದುಕಿದ್ರು, ತಮ್ಮ ಪ್ರಯಾಣವನ್ನ ಮುಗಿಸಿದ್ರು. ಅಯೋಧ್ಯ ತೀರ್ಥಕ್ಷೇತ್ರಕ್ಕೆ ಅವರು ನೀಡಿದಂತಹ ಸೇವೆ ಸದಾ ಸ್ಮರಣೀಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ನಮಸ್ಕಾರ.